ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರ ಮನೆಯಲ್ಲಿ ಇವತ್ತು ಗೌರಿ ಹಬ್ಬ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಗೌರಿ ಹಬ್ಬ ಮನೆಯಲ್ಲೇ ಮಾಡಿ ಗೌರಿ ಗಣೇಶ ಎರಡ ಹಬ್ಬನೂ ಇವತ್ತೇ ಸೆಲೆಬ್ರೇಷನ್ ಮಾಡಿಬಿಡ್ತಾ ಇದ್ದೀನಿ. Because of ಅತ್ತೆ ಮನೆಗೆ ಹೋಗೋ ಕಾರಣದಿಂದ ಶುಕ್ರವಾರ ದಿನವೇ ನಾನು ಮನೆಯಲ್ಲಿ ದೀಪ ಹಚ್ಚಿ ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ಈ ಥರ ಎಲ್ಲ ಹೂವನ್ನೆಲ್ಲ ಪೋಣಿಸಿ ಅಲಂಕಾರ ಮಾಡಿ ದೇವ್ರ ಮನೇನ ಈ ಥರ ಡೆಕೋರೇಷನ್ ಮಾಡಿಕೊಂಡು ಗೌರಿ ಗಣೇಶ ಹಬ್ಬನ ಇವತ್ತೇ ಇಲ್ಲೇ, ಎಷ್ಟೇ ಆಗಲಿ ಬಾಡಿಗೆ ಮನೆ ಆಗಲಿ ಸ್ವಂತ ಮನೆ ಆಗಲಿ ದೇವರೆಲ್ಲರಿಗೂ ಒಂದೇ ಅಲ್ವಾ? ಆದ ಕಾರಣ ಇವತ್ತೇ ನಾನು ಗೌರಿ ಗಣೇಶ ಹಬ್ಬನ ಇಲ್ಲೇ ಸೆಲೆಬ್ರೇಷನ್ ಮಾಡಿ ಇವಾಗ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಗಣೇಶ ಮಗ ಮಾಡಿದ್ದ ಕ್ಲೇಯಲ್ಲಿ ಸ್ಕೂಲಲ್ಲಿ Mayura and Rishi friend help ಮಾಡೋದಂತೆ, ಆದ ಕಾರಣ ಫ್ರೆಂಡ್ ನೇಮು ಬರೆದಿದ್ದಾನೆ. ಪುಟ್ಟದೊಂದು ಗಣೇಶನ ಮಾಡಿದ್ದಾನೆ. ಅದು ಹಿಟ್ಟು ಪೂಜೆ ಮಾಡಿ ದೇವ್ರಿಗೆ ಹಣ್ಣು ಎಲ್ಲ ಕೊಟ್ಟು ಪೂಜೆ ಸಾಮಾನೆಲ್ಲ ತೊಳೆದು ದೇವ್ರನ್ನೆಲ್ಲ ಈ ಥರ ಅಲಂಕಾರ ಮಾಡಿದ್ದೀನಿ. ನನ್ನ ಕೈಯಲ್ಲಾಗಿದ್ದು ನಾನು ಇವತ್ತು ಪೂಜೆನ ಮಾಡಿ ಮನೆ ಬಿಟ್ಟು ಅತ್ತೆ ಮನೆಗೆ ಹೋಗಿ ಅಲ್ಲಿ ದೇವ್ರ ಅಂದರೆ ಗಣೇಶ ಹಬ್ಬನ ಸೆಲೆಬ್ರೇಷನ್ ಮಾಡಬೇಕು. ಅಲ್ಲಿ ಯಾವ ಥರ ಗಣೇಶ ಹಬ್ಬ ಸೆಲೆಬ್ರೇಷನ್ ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಇದು ಬೆಂಗಳೂರಲ್ಲಿ ಬಾಡಿಗೆ ಮನೆಯಲ್ಲಿ ನಾನು ಗೌರಿ ಗಣೇಶ ಹಬ್ಬ, ಗೌರಿ ಹಬ್ಬದ ದಿನವೇ ಗಣೇಶನ ಹಬ್ಬನೂ ಮಾಡಿ ಈಗ ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಎಸ್ ಬನ್ನಿ, ಹೋಗ್ತಾ ಹೋಗ್ತಾ ಜರ್ನಿ ಯಾವ ಥರ ಇರುತ್ತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ ಫ್ರೆಂಡ್ಸ್. ಅಮ್ಮ ಎಲ್ಲಿ ಹೋಗ್ತಾ ಇದ್ದೀವಿ ಈಗ?
ಹ್ಞೂ.
ಯಾರ ಮನೆಗೆ ಹೋಗ್ತಾ ಇದ್ದೀವಿ ಹೇಳು?
ಊರಿಗೆ ಅನ್ನ.
ಊರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ. ನಿಂಗೆ ಗೊತ್ತಿಲ್ವ ಎಲ್ಲಿ ಹೋಗ್ತಾ ಇರೋದು ಅಂತ? ಬಸ್ಸಲ್ಲಿ ಹೋಗ್ತೀವಿ ಅಂತ ಹೇಳ. ಬಸ್ಸಲ್ಲಿ ಈಗ ಮನೆ ಬಿಟ್ಟು ಹೋಗಬೇಕು. ಸಿಕ್ಕಾಪಟ್ಟೆ ಸೆಕೆ ಫ್ರೆಂಡ್ಸ್, ಎಷ್ಟು ಸರಿ ಮುಖ ತೊಳೆದ್ರು ಯಾಕೋ ಸೆಕೆ ಸೆಕೆ ಅನ್ನಿಸ್ತಾ ಇದೆ. ಬನ್ನಿ, ಬಸ್ಸಲ್ಲಿ ಮಕ್ಕಳನ್ನ ಹಾಕ್ಕೊಂಡು ಲಗೇಜ್ನ ಎತ್ಕೊಂಡು, ಲಗೇಜು ಇಲ್ಲಿ ಪ್ಯಾಕ್ ಮಾಡಿಟ್ಟಿದ್ದೀನಿ. ಇಬ್ಬರು ಮಕ್ಕಳನ್ನ ಹಾಕ್ಕೊಂಡು ಬಸ್ಸಲ್ಲಿ ಜರ್ನಿ ಮಾಡ್ತಾ ಮಾಡ್ತಾ ನಿಮ್ಮೊಂದಿಗೆ ವಿಡಿಯೋನ ಮಾಡ್ತಾ ಹೋಗ್ತೀನಿ. ವಿಡಿಯೋನ ಎಂಡ್ ತನಕ ನೋಡ್ತಾ ಇರಿ.
ಹೆಂಗಿರುತ್ತೆ ಜರ್ನಿ ಅಂತ.
ಎಸ್ ಫ್ರೆಂಡ್ಸ್, ಮನೆ ಬಿಟ್ಟು ಬಸ್ಗೆ ಕ್ಯಾಚ್ ಮಾಡ್ಕೊಂಡು ಬಸ್ ಹತ್ತಿದ್ದೀವಿ. ಮಗಳು ಬಸ್ ಹತ್ತಿದ ತಕ್ಷಣ ಮಗನಿಗೆ ಹೇಳ್ತಾಯಿದ್ರು, ಅಣ್ಣ ನೀನು ಪಚ್ಚೋ ಬೇಡವೋ ಅಣ್ಣ, ಮಮ್ಮಿ ಬಿಟ್ಟೋಗುತ್ತೆ ಅಂತ. ಬಟ್ ಆದರೂ ಮಗನಿಗೆ ಒಂದು ಕಾನ್ಫಿಡೆನ್ಸ್, ಮಮ್ಮ ನನ್ನನ್ನು ಬಿಟ್ಟೋಗಲ್ಲ ಅನ್ನೋ ನಂಬಿಕೆ. ಬಸ್ ಹತ್ತಿದ ತಕ್ಷಣ ಅವನು ನಿದ್ದೆ ಮಾಡಿಬಿಡ್ತಾನೆ. ಮಗಳನ್ನ ಮಲ್ಕೋ ಮಗಳು ಅಂದಿದ್ನು ಮಲಗಲಿಲ್ಲ. ಅದೇ ರೀತಿ ಗೌರಿ ಹಬ್ಬದ ದಿನ ಪಕ್ಕದ ಮನೆಯವರು ಗೌರಮ್ಮನ ಕೂರಿಸಿದ್ರು. ಅವರು ಮಂಗಳಗೌರಿ ವ್ರತನ ಮಾಡ್ತಾರೆ. ವ್ರತ ಎಲ್ಲ ಮಾಡಿ ಗೌರಿ ಹಬ್ಬದ ದಿನ ಈ ಥರ ನಾವೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವೋ ಅವರು ಮಂಗಳಗೌರಿ ಹಬ್ಬನ ಇದೇ ಥರ ಸೆಲೆಬ್ರೇಷನ್ ಮಾಡ್ತಾರೆ. ತುಂಬ ಎಂಜಾಯ್ ಮಾಡಿದೆ. ಅಲ್ಲಿ ಹೋಗಿ ನಾನು ಫಸ್ಟ್ ಟೈಮ್ ಮಂಗಳಗೌರಿ ವ್ರತನ ಮಾಡಿದ್ದು ನೋಡಿದ್ದಿದ್ದು. ಮತ್ತು ಪ್ರತಿ ಮಂಗಳವಾರ ಮಂಗಳವಾರ ಅವರು ಕುಂಕುಮಕ್ಕೆ ಕರೆಯೋರು, ಹೋಗ್ತಿದ್ದೆ. ಗೌರಿ ಹಬ್ಬದ ದಿನವೂ ಮನೆ ಬಾಗಿಲಿಗೆ ಬಂದು ಕುಂಕುಮ ತೊಗೊಳಕ್ಕೆ ಬನ್ನಿ ಅಂತ ಕರೆದ್ಬಿಟ್ಟು ಹೋಗಿದ್ರು. ಹೋಗಿ ಆಶೀರ್ವಾದ ತಗೊಂಡು ಗೌರಮ್ಮನ ಹತ್ರ ಬಂದೆ. ಅವ್ರಿಗೂ ಅವತ್ತು ಸಿಕ್ಕಾಪಟ್ಟೆ ಫೀವರ್ ಇತ್ತಂತೆ, ಆಂಟಿ ಹೇಳ್ತಾಯಿದ್ರು. ಸೊ ಅದಕ್ಕೆ ಅದೆಲ್ಲ ಫ್ಲೋ ಬೇಡ ಅಂತ ವಾಯ್ಸ್ ಕೊಡ್ತಾಯಿದ್ದೀನಿ. ನೆಕ್ಸ್ಟ್ ಕುಂಕುಮ ಎಲ್ಲ ತಗೊಂಡು ಮೆಜೆಸ್ಟಿಕ್ಕಿಗೆ ರೀಚ್ ಆಗಿದ್ದೇ ಆಗಿದ್ದು ಎಷ್ಟು ಕ್ಲೌಡ್ ಅಂತ ನೋಡ್ತಾ ಇದ್ದೀರಾ. ಕಂಟಿನ್ಯೂಯಸ್ 3 ಡೇಸ್ ರಜಾ ಇರೋದಕ್ಕೂ ಈ ಬಸ್ಸಸ್ ಫುಲ್ಲು ರಶ್ ಇರೋದಕ್ಕೂ ನಾನು ವಾಪಸ್ ಮನೆಗೆ ಬಂದ್ಬಿಡೋಣ ಅನ್ನಿಸ್ಬಿಡ್ತು. ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನನಗಂತೂ ಬಸ್ಸು ಸಿಕ್ಕಲೇ ಇಲ್ಲ. ಮೆಜೆಸ್ಟಿಕ್ ಬಿಟ್ಟರೆ ಕೋಲಾರ ಸ್ಟಾಪು ಅಂತಾರೆ, ಸೆಂಟ್ರಲ್ ನಮ್ಮದು ಊರು ಬರುತ್ತೆ, ನಾವು ಹೆಂಗೆ ಹೋಗಬೇಕು ಅಂತ ಲಾಸ್ಟಿಗೆ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಸಾಧ್ಯ ಆಗಲಿಲ್ಲ. ಅಲ್ಲೋಗಿ TCನ ಕೇಳಿದೆ, ಇದೇ ನೋಡಮ್ಮ ಕೋಲಾರ ಬಸ್ಸಸ್ ಎಲ್ಲ ಸ್ಟಾಪ್ ಇದೆ ಅಂತ. ನಾನು ಅಟ್ಲೀಸ್ಟ್ ಒಂದು 7 to 8 buses ಕೇಳಿದ್ದೀನಿ, ಯಾವುದೂ ಸ್ಟಾಪ್ ಇಲ್ಲ. ಇದು ಬಿಟ್ಟರೆ ಕೋಲಾರ ಅಂತಿದ್ದಾರೆ. ಅಟ್ಲೀಸ್ಟ್ ಹೊಸ್ಕೋಟೆ ಆದರೂ ಸ್ಟಾಪ್ ಕೊಡಬೇಕಲ್ವಾ, ಏನೋ ಒಂದು ಮಾಡಿ. ಹಾಫ್ ಆನ್ ಅವರಿಂದ ಮಕ್ಕಳನ್ನ ಹಾಕ್ಕೊಂಡು ವೆಯ್ಟ್ ಮಾಡಿ ಸಾಕಾಯಿತು ನನಗೆ ಅಂತ ಹೇಳಿದ್ದಕ್ಕೆ. ಮತ್ತು TC ಬಂದುಬಿಟ್ಟು ಅಲ್ಲಿ ಬಂದು ಒಂದು ಬಸ್ನ ಹಾಕಿದ್ರು. ಅದು ಹೊಸಕೋಟೆ, KR Puram, TC ಪಾಳ್ಯ ಈ ಥರ ಎಲ್ಲ ಸ್ಟಾಪ್ ಕೊಡೋದು, ಎಲ್ಲ ಕಡೆ ಸ್ಟಾಪ್ ಕೊಡಪ್ಪ, ಬರೀ ನೀನು ಇಲ್ಲಿ ಬಿಟ್ಟರೆ ಮೆಜೆಸ್ಟಿಕ್ ಬಿಟ್ಟರೆ ಕೋಲಾರ ಅಂದರೆ ಉಳ್ದವ್ರು ಎಲ್ಲಿ ಹೋಗಬೇಕು ಅಂತ ಹೇಳಿದ್ರು. ಸರಿ ಸರ್ ಆಯಿತು ಅಂದ್ಬಿಟ್ಟು ಇಲ್ಲಿ ವಿ ಕೋಟ ಅಂತ ಕಾಣಿಸ್ತಾ ಇದೆಯಲ್ಲ, ಈ ಬಸ್ಗೆ ಬಂದು ಮತ್ತೆ ಮನೆಗೆ ರೀಚ್ ಆದೆ. ಇನ್ನೇನು ಶುಕ್ರವಾರ ಬೇರೆ, ನಾಳೆ ಶನಿವಾರ ಕುಂಕುಮ ಕೊಡೋದು ಬೇಡ ಅಂದ್ಬಿಟ್ಟು ಅತ್ತೆಗೆ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ನನ್ನ ಮಗ ಶೂಟ್ ಮಾಡ್ತಾಯಿದ್ದಾನೆ. ಅತ್ತೆ ಹೂವು ಕಟ್ತಾಯಿದ್ರು, ಅಲ್ಲೇ ಇನ್ನೊಂಚೂರು ಈ ಕಡೆ ಬನ್ನಿ ಅಂದರು. ಇಲ್ಲ ಕೊಡಮ್ಮ ಇರಲಿ ಸಾಕಾಗಿದೆ ಅಂದರು. ಸೊ ಆದ ಕಾರಣ ನಾನು ಅಲ್ಲೇ ಅವ್ರನ್ನ ಕೂರಿಸ್ಬಿಟ್ಟು ನಾನೇನು ತೊಗೊಂಡೋಗಿದ್ನೋ ಅದು ಇದು ಅಪ್ಪನ ಮನೆ ಕಡೆಯಿಂದ ಅತ್ತೆಗೆ ಸಿಗ್ತಾ ಇರುವಂತಹ ಬಾಗಿನ. ಸೊ ಅದ್ರ ಜೊತೆಗೇ ನಾನು ಏನು ವರಮಹಾಲಕ್ಷ್ಮಿ ಹಬ್ಬದ ಜೊತೇಲಿ ಏನು ಇಡ್ತೀನೋ ಒಂದು ಸೀರೆ, ಒಂದು ಬ್ಲೌಸ್ ಪೀಸ್ನ, ಆ ಬ್ಲೌಸ್ ಪೀಸ್ನ ಅಮ್ಮನಿಗೆ ಕೊಟ್ಬಿಡ್ತೀನಿ. ಇಲ್ಲಿ ಅತ್ತೆಗೆ ಆ ಸೀರೆ ಮೇಲೇ ಎಲ್ಲ ಬಳೆ, ಅರಿಶಿನ, ಕುಂಕುಮ, ಹೂವು, ತೆಂಗಿನಕಾಯಿ, ಫ್ರೂಟ್ಸು, ಎಲೆ ಅಡಿಕೆ ಎಲ್ಲ ಕೊಟ್ಟು ಅತ್ತೆಗೆ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ನಾಳೆ ಶುಕ್ರವಾರ, ಇವತ್ತು ಶುಕ್ರವಾರ ಅತ್ತೆ ಮನೆಗೆ ಹೋಗಿದ್ದಿದ್ದು, ನಾಳೆ ಇನ್ನು ಶನಿವಾರ ಆಗಿಬಿಡುತ್ತೆ ಬೇಡ ಅಂದ್ಬಿಟ್ಟು ರಾತ್ರಿ 8 ಗಂಟೆಯಲ್ಲಿ ಮನೆಗೆ ಹೋಗಿದ್ದೆ ನಾನು. 7:30ರಿಂದ 8 ಗಂಟೆ ಆಯಿತು. ಹೋಗಿದ್ದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೇ ಅರಿಶಿನ ಕುಂಕುಮ ಕೊಟ್ಟೆ. ಅತ್ತೆಗೆ ಕೊಟ್ಟ ಮೇಲೆ ಇನ್ನು ಅಕ್ಕ ಬೇರೆ ಇದ್ದಾರಲ್ಲ, ಅಕ್ಕನಿಗೆ ಲಾಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ಡ್ರೆಸ್ ಎಲ್ಲ ಕೊಡಿಸಿದ್ದೆ. ಸೊ ಅದಕ್ಕೆ ಬರೀ ಅರಿಶಿನ ಕುಂಕುಮ, ಬರೀ ಅರಿಶಿನ ಕುಂಕುಮ ಅಂತ ಹೇಳೋಕ್ಕಿಂತ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮನೇ ಶ್ರೇಷ್ಠ. ಅವ್ರಿಗೂ ಮಾಮೂಲಿ ಅರಿಶಿನ ಕುಂಕುಮ, ಬಳೆ, ವೀಳ್ಯದ ಎಲೆ ಅಡಿಕೆ, ಬ್ಲೌಸ್ ಪೀಸು, ಹೂವು ಎಲ್ಲ ಕೊಟ್ಟು, ತೆಂಗಿನಕಾಯಿ, ಫ್ರೂಟ್ಸು ಎಲ್ಲ ಕೊಟ್ಟೆ.
ನೋಡ್ತಾ ಇದ್ದೀರಾ, ಇಲ್ಲಿ ಅಕ್ಕನಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು, ಇಬ್ರಿಗೂ ಅರಿಶಿನ ಕುಂಕುಮ ಶುಕ್ರವಾರನೇ ಕೊಟ್ಟೆ. ಅದೊಂಥರ ಹೆಣ್ಮಕ್ಳಿಗೆ ಹ್ಯಾಪಿ. ಗೌರಿ ಹಬ್ಬ ಬಂತು ಅಂದರೆ ಏನೋ ವಿಶೇಷತೆ, ತವ್ರ ಮನೆಯಿಂದ ನಮಗೆ ಬಾಗಿನ ಕೊಡ್ತಾರೆ ಅನ್ನೋದು. ನನಗೂ ಅಪ್ಪ ಬೆಂಗಳೂರಿಗೆ ಬಂದು ನನಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಹೋದರು. ನನಗೇನು ಕೊಟ್ಟರು ಅಪ್ಪ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ನಾನು ಇವರಿಬ್ರಿಗೂ ಕೊಟ್ಟೆ. ಅಷ್ಟರಲ್ಲಿ ಟೈಮ್ ನೋಡಿದೆ, 8:30 8:45 ಆಗಿತ್ತು. ಇನ್ನೇನು ಇನ್ನೊಬ್ರು ಅತ್ತೆಗೆ ಕೊಡಬೇಕಾಗಿತ್ತು. ಬೆಳಿಗ್ಗೆ ಕೊಡೋಣ ಬಿಡು ಅವ್ರಿಗೆ, ಇನ್ನಿಷ್ಟೊತ್ತಲ್ಲಿ ಏನೋ ಹೋಗೋದು ಬರೋದು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ ನಾನು. ಇವ್ರಿಗೆ ಬಳೆ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ. ನಾನು ಬೆಳಿಗ್ಗೆ ಈಗ ಹಬ್ಬದಲ್ಲಿ ಹಾಕ್ಕೊತೀನಿ, ಇವಾಗ ಒಡೆದೋಗ್ತವೆ. ಮುದ್ದೆ ತೊಳಸ್ಬೇಕಾಗಿತ್ತು, ಮುದ್ದೆ ಅಲ್ಲಿ ಬಾಯ್ಲ್ ಆಗ್ತಾಯಿತ್ತು, ಅದಕ್ಕೆ ನಾನು ಬೆಳಿಗ್ಗೆಗೆ ಹಾಕ್ಕೋತೀನಿ ಅಂದರು. ಸೊ ಆಗಲಿ ಬಿಡಿ ಅಂತ ಸುಮ್ಮನೆ ಆದೆ. ನೆಕ್ಸ್ಟ್ ಇನ್ನೇನು ಬೆಳಿಗ್ಗೆ ಮಕ್ಕಳೆಲ್ಲ ಸೇರಿ ಗಣೇಶನ ಕೂರಿಸ್ತಾಯಿದ್ರು. ಅದಕ್ಕೆ ನೈಟೇ ಎಲ್ಲ ಪ್ರಿಪ್ರೇಷನ್ಸ್, ಚಪ್ರ ಹಾಕಿ ಸರಿ ಗ್ರ್ಯಾಂಡಾಗಿತ್ತು ನಮ್ಮ ಮನೆ ಮುಂದೆ ಗಣೇಶ. ಅವರೇ ಓನಾಗಿ ಅವ್ರ ಕೈಯಾರನೇ ಗಣೇಶ ಮಾಡಿ ಅದಕ್ಕೆ ಕಲರಿಂಗ್ ಮಾಡಿ ಚಪ್ರ ಹಾಕಿ ಗಣೇಶನ ಕೂರಿಸ್ತಾರೆ. ಇದೆಲ್ಲ ನೈಟ್ ಡೆಕೋರೇಷನ್ನು. ಮತ್ತು ಗಣೇಶನ ಹಬ್ಬದ ದಿನ ಯಾವ ಥರ ಎಲ್ಲ ಡೆಕೋರೇಷನ್ ಮಾಡಿದರು, ಹೆಂಗೆ ಗಣೇಶನ ಕೂರಿಸಿದ್ರು ಅಂತೆಲ್ಲ ನಿಮ್ಮೊಂದಿಗೆ ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇರ್ತೀನಿ. ನನ್ನ ಮಗ ಊರಿಗೆ ಬಂದಿದ್ದ ತಕ್ಷಣ ಪ್ಯಾಂಟ್ ಕಿತ್ತೆಸ್ದು ಫೋನ್ಗೆ ಫುಲ್ ಬ್ಯುಸಿ. ಊರಿಗೆ ಬಂದರೆ ನಮ್ಮನ್ನೆಲ್ಲ ಮರೆತು ಅವ್ರ ಅಣ್ಣನ ಜೊತೆ ಇನ್ವಾಲ್ವ್ ಆಗಿಬಿಟ್ಟು ಅವನದು ಅವ್ರ ಅಣ್ಣಂದೇ ಒಂದು ಲೋಕ ಆಗಿಬಿಟ್ಟಿರುತ್ತೆ. ಅವ್ರಿಗೆಲ್ಲ ಈ ಸರಿ ಹೆಲ್ಪ್ ಮಾಡಿದ್ದು ನಮ್ಮ ಮಾವ. ಆ ಥರ ಎಲ್ಲ ಮೊದಲೇ ಕೋಲೆಲ್ಲ ರೆಡಿ ಮಾಡಿ ತೆಂಗಿನ ಗರಿ ಹೊಡ್ಕೊಂಡು ಬಂದು ಎಲ್ಲ ರೆಡಿ ಮಾಡಿ ಚಪ್ರನ ಹಾಕ್ತಾಯಿದ್ದಾರೆ. ನೋಡ್ತಾಯಿರಿ, ಫ್ಲೋ ಬಿಡ್ತೀನಿ.
ಅಣ್ಣ ತಮ್ಮ ಬರ್ತಾನೆ, ತಮ್ಮನ ಜೊತೆ ganesha festival ಸೆಲೆಬ್ರೇಷನ್ ಮಾಡೋಣ ಅಂತ. ವರ್ಷ ವರ್ಷ ನಾವೇನು ಗಣೇಶ ತರಕ್ಕೆ ಹೋಗಲ್ಲ, ಮನೆಯಲ್ಲೇ ಕೈಯಾರೆ ನಾವೇ ಗಣೇಶ ಮಾಡಿ ಅದನ್ನ ಬೆಳಗಿಂದ ಸಂಜೆ ಗಂಟ ಅದ್ರ ಜೊತೆ ಎಂಜಾಯ್ ಮಾಡಿ ಸಂಜೆ ನೀರಲ್ಲಿ ವಿಸರ್ಜನೆ ಮಾಡುವಂತಹ ಪ್ರೋಗ್ರಾಮ್ನ ಇಟ್ಕೊತೀವಿ. ಎಸ್, ಮುಂದಕ್ಕೆ ಚಪ್ರ ಫಿನಿಶ್ ಆದಮೇಲೆ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ಒಂದು ಲೆವೆಲ್ಗೆ ಚಪ್ರನ ಕಂಪ್ಲೀಟ್ ಮಾಡಿದ್ದಾರೆ. ಟೈಮ್ ಬಂದ್ಬಿಟ್ಟು 10:30 ಏನೋ ಆಗಿದೆ. 10:25 ಆಗಿದೆ ಟೈಮು. ಒಂದು 90% ಚಪ್ರ ಕಂಪ್ಲೀಟ್ ಆಗಿದೆ. ಈ ಕಡೆ ಇನ್ನು ನಮ್ಮ ಮಾವ ತೆಂಗಿನ ಗರಿನ ಕಟ್ ಮಾಡಿ ಅವ್ರಿಗೆ ಸಮಾಧಾನ ಆಗಲ್ಲ, ಕರೆಕ್ಟಾಗಿ ಒಂದು ಲೆವೆಲ್ಗೆ ಅಂದರೆ ಅವ್ರು ಅಂದ್ಕೊಂಡಿದ್ದ ತಕ್ಕಂಗೆ ಬಂದರೆ ಅದು ಬಿಡ್ತಾರೆ, ಇಲ್ಲ ಅಂದರೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ತನಕ ಅವ್ರ ಕೆಲಸನ ಅವ್ರು ಮಾಡ್ತಾನೆ ಇರ್ತಾರೆ. ಈ ಕಡೆ ಚಪ್ರ ಒಂದು ಕಡೆ ಹಾಕ್ತಿದ್ರೆ ಇಲ್ಲಿ ಮನೆ ಮುಂದೆ ಸಗಣಿ ಹಾಕಿ ಸಾರಿಸ್ಬಿಟ್ಟು ರಂಗೋಲಿ ಹಾಕಿದ್ದಾರೆ ದೊಡ್ಡದಾಗಿ. ಮೊದಲಿಗಾದರೆ ಯಾವ ಥರ ಸಿಮೆಂಟು ಇರಲಿಲ್ಲ, ಮನೆ ಮುಂದೆ ಸಗಣಿ ಹಾಕಿ ಸಾರಿಸಿ ಈ ಥರ ರಂಗೋಲಿ ಬಿಡ್ತಾಯಿದ್ರು. ಎಸ್, ಇದು ನೈಟ್ 10:30ಯಲ್ಲಿ ವಾಯ್ಸ್ ಕೊಡ್ತಾ ಇರುವಂತಹ ವ್ಲಾಗ್ ಇದಾಗಿದೆ.
ಬೆಳಿಗ್ಗೆಗೆ ನೋಡೋಣ. ಬೆಳಿಗ್ಗೆಗೆ ಗೌರಿ ಗಣೇಶ ಹಬ್ಬ ಎಲ್ಲ ಒಂದೇ ದಿನ ಮಾಡ್ತಾರೆ ಊರ ಕಡೆ. ಯಾವ ಥರ ಎಲ್ಲ ಹಬ್ಬ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಬೆಳಿಗ್ಗೆ ಸಿಗ್ತೀನಿ. ಈಗ take care, bye bye, good night.